ದಲಿತರ ಸೌಲಭ್ಯಗಳನ್ನು ಮೊಟಕುಗೊಳಿಸುತ್ತಿರುವ ನಗರಸಭಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಸಂವಿಧಾನ ವಿರೋಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಆಗಿರ್ತಕ್ಕಂಥ ಸೌಲಭ್ಯ ಸಿಗಲೇಬೇಕು,
ಸಿಗ್ಲೇಬೇಕು, ಸಿಗ್ಲೇಬೇಕು.
ಹರಾಜು ಪ್ರಕ್ರಿಯೆ ಮುಖ ಮೊಟಕುಗೊಳಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಹೋರಾಟ ಆಸಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸೌಲಭ್ಯಗಳನ್ನು ಮೊಟಕುಗೊಳಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಂದರ್ಭದಲ್ಲಿ ಈ ದಿನ ಮಾನ್ಯ ಏನು ಕಮಿಷನರ್ ಅವರಿದ್ದಾರೆ, ಆಯುಕ್ತರು, ಅವರು ಮುಂದೂಡಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನಮಗೆ ದಲಿತರಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಾಲ್ಕು ವರ್ಷಕ್ಕೊಮ್ಮೆ ನಡಿಬೇಕಾಗಿರ್ತಕ್ಕಂಥ ಹರಾಜು ಪ್ರಕ್ರಿಯೆಯನ್ನು ಮಾಡದೆ ನಗರಸಭೆಯಲ್ಲಿ ಮೂವತ್ತು ನಲವತ್ತು ವರ್ಷಗಳಿಂದ ಪೆಂಡಿಂಗ್ ಇಟ್ಕೊಂಡಿರ್ತಕ್ಕಂಥ ವಿಚಾರವನ್ನ ಈ ದಿನ ಇಲ್ಲಿಗೆ ಬಂದಿರತಕ್ಕಂಥ ಹೊಸ ಕಮಿಟಿ ಏನಿದೆ ಇದು ಹರಾಜು ಪ್ರಕ್ರಿಯೆ ಮಾಡಬೇಕು. ದಲಿತರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಏನು ಏಯ್ಟೀನ್ ಪರ್ಸೆಂಟ್ ಏನಿದೆ ಅದನ್ನ ದಲಿತರಿಗೆ ಸಿಗಬೇಕು ಸಿಗಬೇಕು ಅಂತ ಹೇಳ್ಬಿಟ್ಟು ಏನು ಕಾರ್ಯಕಾರಿಣಿ ಸಮಿತಿಯಲ್ಲಿ ಪಾಸ್ ಮಾಡಿದ್ದಾರೆ, ಅದನ್ನ ಮಾನ್ಯ ಆಯುಕ್ತರನ್ನು ಸಹ ಅದನ್ನ ವಿದ್ಯುಕ್ತವಾಗಿ ಪಾಸ್ ಮಾಡಿದ್ದಾರೆ. ನಮಗೆ ಸಿಗ್ಬೇಕಾಗಿರ್ತಕ್ಕಂಥ ಇಪ್ಪತ್ತ್ ಮೂರು ಅಂಗಡಿಗಳಿಗೂ ಸಹ ಚಾಕ್ಔಟ್ ಮಾಡಿದ್ದಾರೆ. ಎಲ್ಲೆಲ್ಲಿ ಯಾವ್ಯಾವ ಇರಬೇಕು, ಎಸ್ಸಿಗೆ ಎಷ್ಟು ಸಿಗಬೇಕು, ಎಷ್ಟಿಗೆ ಎಷ್ಟು ಸಿಗಬೇಕು ಅನ್ನೋದನ್ನ ಆ ಪ್ರಕ್ರಿಯೆ ಮಾಡಿದ್ದಾರೆ. ಹರಾಜು ಪ್ರಕ್ರಿಯೆಯನ್ನು ಸಹ ಮಾಡಿ ಈ ದಿನ ಇದನ್ನ ಮೊಟಕುಗೊಳಿಸಿ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ, ಮುಂದೂಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇವತ್ತು ನಿನ್ನೆಯಿಂದ ಇದನ್ನ ಒಂದು ಪುಕಾರ ಮಾಡ್ತಾ ಇದ್ದಾರೆ. ನಾವು ಈ ಮೂಲಕ ಹೇಳ್ತಾ ಇರೋದೊಂದೇ, ನೀವು ಮುಂದೂಡಾದ್ರೂ ಮುಂದೆ ಕೂಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನಮಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯ ಏನಿದೆ ಏಯ್ಟೀನ್ ಪರ್ಸೆಂಟ್ ದಲಿತರಿಗೆ ಸಿಗ್ಬೇಕಾಗಿರ್ತಕ್ಕಂಥದ್ದು ಅದನ್ನ ನೀವು ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ರಾಜಕೀಯ ವ್ಯಕ್ತಿಗಳು ತಂದು ಏನಾದ್ರೂ ನಿಮ್ಗೆ ಏನಾದ್ರೂ ಬಂತಾ ಇದ್ರೆ ಅದನ್ನು ಬಹಿರಂಗಪಡಿಸಿ, ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ ನೇರ ಹೊಣೆ ಆಯುಕ್ತರಾಗ್ತಾರೆ. ಇವತ್ತು ಆಯುಕ್ತರು ಇದಕ್ಕೆ ಸಮಾಧಾನ. ಒಂದು ಸಂವಿಧಾನದಡಿಯಲ್ಲಿ ಕಾರ್ಯಕಾರಿಣಿ ಸಮಿತಿ ಪಾಸ್ ಮಾಡಿದ್ದಾದ್ಮೇಲೆ ಯಾವುದೇ ಕಾರಣಕ್ಕೂ ಅಧಿಕಾರ ವೃಂದದವರು ಅದನ್ನ ಪೋಸ್ಟ್ ಪೋನ್ ಮಾಡೋದಕ್ಕೆ ಬರೋದಿಲ್ಲ. ಆದ್ರೂ ಸಹ ಇಲ್ಲಿರ್ತಕ್ಕಂಥ ಆಯುಕ್ತರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಯಾವ ರೀತಿ ಅವರೇ ಉತ್ತರ ಕೊಡ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ನಾವು ಮಾನ್ಯ ಆಯುಕ್ತರಿಗೆ ಇದೇ ಒಂದೇ ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ನಾಳೆ ನಡಿಬೇಕಾಗಿರ್ತಕ್ಕಂಥ ಪ್ರಕ್ರಿಯೆ ಏನಿದೆ ಹರಾಜು ಪ್ರಕ್ರಿಯೆ ಯಾವುದೇ ಕಾರಣಕ್ಕೂ ಮುಂದೂಡಬಾರ್ದು. ಮುಂದೂಡಿದ್ರೆ ನೀವು ದಲಿತರ ವಿರೋಧಿ ಅಂತ ಹೇಳ್ಬಿಟ್ಟು ನಿಮ್ಮ ವಿರುದ್ಧ ಬೃಹತ್ ಪ್ರತಿಭಟನೆಗೆ ನಾವೆಲ್ಲ ಸಜ್ಜಾಗ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಅವ್ರಿಗೆ ತಿಳಿಸ್ತಾ ಇದ್ದೀವಿ.
ಈಗಾಗಲೇ ಮುಂದೂಡಿ ಆಗಿದೆ.
ಪ್ರಕಾರ ಕಾರ್ಯಕಾರಿಣಿ ಸಮಿತಿ ಏನಿದೆ ಆ ಸಮಿತಿಯಲ್ಲಿ ತೀರ್ಮಾನ ಆಗಿದ್ದಾದ್ಮೇಲೆ ಆಯುಕ್ತರು ಮುಂದೂಡುವ ಆಗಿಲ್ಲ. ಅದು ಯಾವ ತರ ಮುಂದೂಡಿದ್ದಾರೆ ಅದಕ್ಕೆ ಅವರೇ ಆನ್ಸರ್ ಕೊಡ್ಬೇಕು.
ನಮಗೆ ನಿನ್ನೆ ಬಂದಿದ್ದೀವಿ, ಮೊನ್ನೆ ಬಂದಿದ್ದೀವಿ, ಒಂದು ವಾರದಿಂದ ಮಾನ್ಯ ಆಯುಕ್ತರ ಜೊತೆ ನಾವು ಮಾತಾಡ್ತಾ ಇದ್ದೀವಿ. ನಿನ್ನೆ ಅಲ್ದ ಮೊನ್ನೆ ನಾವೆಲ್ಲ ಬಂದು ಕು- ಎಲ್ಲಾ ಸಂಘಟನೆಯವರು ಬಂದು ಮಾತಾಡಿದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಮುಂದೂಡೋದಿಲ್ಲ, ಏನು ನಮಗೆ ಅಧಿಕೃತವಾಗಿ ಪ್ರ- ನಮಗೆ ಪ್ರಕಟಣೆ ಹೊರಡಿಸಿದ್ದೀವಿ, ಅದನ್ನು ಮಾಡೇ ಮಾಡ್ತೀವಿ ಅಂತ ಹೇಳಿದ್ರೆ, ಅವತ್ತು ಕಾರ್ಯಕಾರಿಣಿ ಸಮಿತಿಯವರು ನಿನ್ನೆ ಪ್ರೆಸ್ ಮೀಟು ಮಾಡಿದ್ದಾರೆ. ಆದ್ರೂ ಸಹ ಸಡನ್ ಆಗಿ ನಿನ್ನೆ ಮುಂದೂಡುವಂತ ಪ್ರಕ್ರಿಯೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದು ರಾಜಕೀಯ ಪ್ರೇರಿತ ಆಗಿರಬಹುದು. ಆದ್ರೆ ಅದನ್ನ ಮಾನ್ಯ ಆಯುಕ್ತರೇ ಆನ್ಸರ್ ಕೊಡ್ಬೇಕು.
ಸರ್, ಈಗ ದಲಿತ ಸಮುದಾಯಕ್ಕೆ ಶೇಕಡ ಇಪ್ಪತ್ನಾಲ್ಕರಷ್ಟು ಮಳಿಗೆಗಳನ್ನು ಮೀಸಲಿಡಬೇಕು.
ಸರ್, ಇಲ್ಲಿ ಮುಂದೆ ಸರ್, ಮುಂದೆ ನೋಡಿ ಸರ್.
ಇದು ಮೂವತ್ತು ವರ್ಷದಿಂದನೂ ಸಹಿತ ಇಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಮೀಸಲಿಟ್ಟಿಲ್ಲ.
ಈಗ ಏನೀಗ ಟ್ವೆಂಟಿ ಫೋರ್ ಮೊನ್ನೆ ನಡೆದಂಥ ಹೋರಾಟದಲ್ಲಿ ಆರು ತಿಂಗಳ ಕಾಲ ಮಾನ್ಯ ಸ್ವಾಮೀಜಿಯವರ ಜ- ಕುತ್ಕೊಂಡಾಗ ರೈಸ್ ಆಯಿತು. ಅದು ಅಂಗಡಿಗಳಿಗೆ ಅನ್ವಯಿಸಿಲ್ಲ ಇನ್ನು. ಎಲ್ಲ ಕಡೆನೂ ಆ- ಆಗಿದೆ, ಆ- ಆ ರೈಸ್ ಆಗಿಲ್ಲ. ಅದರಲ್ಲಿ ಅಂಗಡಿಗಳಿಗೆ ಮಾತ್ರ ಏಯ್ಟೀನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾತ್ರನೇ ಇಟ್ಟಿದ್ದಾರೆ. ಅಂಗಡಿಗಳಿಗೆ ಅಧಿಕೃತವಾಗಿ ಸರ್ಕಾರದಿಂದ ಯಾವುದೇ ರೀತಿ ನಿರ್ದೇಶನ ಬಂದಿಲ್ಲ. ಹಾಗಾಗಿ ನಮಗೆ ಏನು ಮೀಸಲಿಟ್ಟಿದ್ದಾರೆ ಅದನ್ನ ನಮಗೆ ಕೊಡಿ ಅನ್ನೋದೇ ನಮ್ಮ ಪ್ರಕ್ರಿಯೆ ಕೇಳ್ತಾ ಇದ್ದೀವಿ.
ಸರ್, ಇಲ್ಲಿ.
ನಮ್ಮ ಹೋರಾಟ ಮಾಡ್ತೀವಿ, ಆಯುಕ್ತರ ವಿರುದ್ಧ ಹೋರಾಟ ಮಾಡ್ತೀವಿ, ಬಿಡೋದಿಲ್ಲ. ನಾವು ಯಾವುದೇ ಕಾರಣಕ್ಕೂ ದಲಿತರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯ, ನಾವು ಇನ್ನೊಬ್ಬರ ಪಾಲು ಕೇಳ್ತಾ ಇಲ್ಲ. ಸಂವಿಧಾನದ ಅಡಿಯಲ್ಲಿ ಆರ್ಟಿಕಲ್ ಟ್ವೆಲ್ ಪ್ರಕಾರ ಸಮಾನತೆ, ಭ್ರಾತೃತ್ವ, ಸಹೋದರತೆ ಅಂತ ಏನಿದೆ ಅದರ ಪ್ರಕಾರನೇ ನಾವು ಕೇಳ್ತಾ ಇದ್ದೀವಿ. ಬೇರೆ ಕಡೆ ಕೇಳ್ತಾ ಇಲ್ಲ. ನೀವೇ ಹೊರಡಿಸಿರ್ತಕ್ಕಂಥ ಅಧಿಕೃತ ಜ್ಞಾಪಕ ಏನಿದೆ ಹರಾಜು ಪ್ರಕ್ರಿಯೆ, ಇದರಲ್ಲಿ ನಮಗೆ ರಿಸರ್ವೇಶನ್ ಮಾಡಿದಿರಿ, ಇದರ ಪ್ರಕಾರ ನಮಗೆ ಕೊಡಿ ಅಂತ ಹೇಳ್ಬಿಟ್ಟೆ ಕೇಳ್ತಾ ಇರೋದು. ನಾವೇನ್ ಬೇರೆದೇನು ಕೇಳ್ತಾ ಇಲ್ಲ. ಇಷ್ಟು ವರ್ಷಗಳಿಂದ, ಮೂವತ್ತು ವರ್ಷಗಳಿಂದ ಮಾಡಿಲ್ಲ. ಈಗ ಕಾರ್ಯಕಾರಿಣಿ ಸಮಿತಿಯಲ್ಲಿ ಎಸ್ ಸಿ ಎಸ್ ಟಿ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಅಂಗಡಿಗಳನ್ನು ಸಹ ಮುಂದೂಡ ಕೊಡ್ತಾ ಇದ್ದೀರಂದ್ರೆ ನೀವು ನೇರವಾಗಿ ದಲಿತ ವಿರೋಧಿಗಳು ಅಂತ ಹೇಳ್ಬಿಟ್ಟು ನಮ್ಗೆಲ್ರಿಗೂ ಕಾಣ್ತಾ ಇದೆ. ಹೋರಾಟ ಯಾತಕ್ಕಾಗಿ ಹೋರಾಟ? ದಲಿತರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಅಧಿಕಾರಿಗಳಿಗೆ ಧಿಕ್ಕಾರ.
ಕನ್ನಡ ಕಮಿಷನರ್.